ಸೊ ಇಂಥ ಬೋರ್ಡಿಂಗ್ ಪಾಸ್ ಬತ್ತಂಡು ಕ್ರೂಸ್ದ. ಸೊ ತಪ್ಪೇನು ನಕುಲು ಏನು ನಕ್ಲಿಂದಲ ಪಂಡ್ರೆ ಆಪುಜಿ ಅಂಡ್ ಎನ್ನ ಏನು ಪ್ರಾಬ್ಲಮ್ ಬಂದಿದೆ. ಸೊ ಅಲ್ಪದೋಲಿ ತನಂಜಿ ಬ್ರಿಡ್ಜ್, ಆ ಬ್ರಿಡ್ಜ್ದ ಮಿತ್ತ ಬ್ರಿಡ್ಜ್ ಹಾಗೆ ಪಂಡ ಪ್ರಿನ್ಸ್ ಅಂಚನೆ ಜಯ ಪಂಡ ಸಂಸ್ಕೃತದ ವರ್ಡ್ಸ್ ಮಾತ, ಜಯ ಪಂಡ ವಿಕ್ಟ್ರಿ ಇಂದು. ಸೊ ಮಾತ ಸೇರ್ದು ಈ ಪ್ಲೇಸ್ಗೆ ಪುತ್ರ ಜಯ ಅಂದಿತ್ತೇನೆ. ಪುತ್ರ ಜಯ ಮಲ್ಲ ನೇಮ್ ಪಾಡ್ದಿರೋದು. ಅಂಚದ ಕೆಲವು ಭಾಷೆ ಜನలు ಉಪ್ಪು ಇಂಚಿನ ದಾಲ ಮಲ್ಪೆರ ಆಪುಜಿ ಪಂಡ. ಸೊ ಹಾಯ್ ಮಾತಾಡ್ಲ, welcome back to channel Dream Vlogs Kudla. So ಇನಿ ಕೌಲಾಲಂಪುರ್ ಟು ರಡ್ಡನೇ ದಿನ. ಸೊ ಕೋಡೆ ಪ್ರೀವಿಯಸ್ ಎಪಿಸೋಡು ರಡ್ಡ್ ಎಪಿಸೋಡ್ ಬಿಡ್ದಿತ್ತೆ. ಅಂಚ ದೇಪಣ್ಣ ಒಂಜೇ ವೀಡಿಯೋ ಮಲ್ತ ನಾವು ಮಸ್ತ್ ಮಲ್ಲಾಪುಣು. ಅಂಚದ ಇನಿ ದಾದಪ ಒಂದು ಪುತ್ರಜಯ ಪುತ್ರಜಯ ಪಂಡ ಮುಲ್ತ ಮಲೇಷ್ಯಾದ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಆಫೀಸ್ ಪಂಡ ಬ್ಲಾಕ್ ಒಂಜಿ ಏರಿಯಾನೇ ಡಿಫ್ರೆಂಟ್ ಉಪ್ಪುಡು. ಅಂಚ ಇನಿ ದಾದ ಪಂಡ ಅಲ್ಪಲ ಉಪ್ಪುನು ಆರ್ಕಿಟೆಕ್ಚರ್. ಸೊ ಅಡೆ ಪೋಯಿ ತೂಕ ಅಲ್ಪ ಈವನ್ ಮಸ್ತ್ ಬ್ರಿಡ್ಜಸ್ ಉಂಡು, ಬೊಕ್ಕ ಮುಲ್ತ ಆಫೀಸ್ ಅಡ್ಮಿನ್ ಆಫೀಸ್ ಮಾತ ಉಂಡು. ಅಂಚನೆ ಮೇನ್ ದಾದ ಪಂಡ ಏನಿತ್ತ ಅಲ್ಪ ನಮ್ಮ ಕ್ರೂಸ್ ಪೋವೊಂದುಲ್ಲ. ಸೊ ಪೋಯಿ ನಮ್ಮ ವಿಡಿಯೋ ಸ್ಟಾರ್ಟ್ ಮಲ್ಪ. ಏರ್ ಮಾತ ಚಾನಲ್ ಪೊಸತ ಒಂದುಲ್ಲ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ಸೊ ಪುತ್ರಜಯ ರೀಚ್ ಆತ. ಪುತ್ರಜಯ ಪಂಡ ಸ್ಟೋರಿ ಉಂಡು, ಯಾನ್ ಬೊಕ್ಕ ಬಂತ. ಅಂಚನೆ ನಿಕ್ಲೆಗ್ ವ್ಯೂಸ್ ತೋಜ್ಪಾವೆ. ಪಿರವು ಸೈಡ್ ತೂವೊಲಿ, ಬ್ರಿಡ್ಜ್ ತೂವೊಲಿ. ಅಂಚನೆ ಕ್ರೂಸರ್ಲ ಪೋಯೆರೆ ಉಂಡು. ಸೊ ಮುಲ್ಪ ಸ್ಟಾಪ್ ಆಯೆರ್ ನಾನು ತೂಕ ಒಂದು ನಿಮಿಷ. ತೂಲೆ ಬ್ರಿಡ್ಜ್ ತೋಜೊಂದುಂಡು. ಅಂಚನೆ ಎದುರುಡು ಮಾಸ್ಕ್ ಉಂಡು ತೋಜ್ಪಾವೆ. ತೂವೊಲಿ ಮಾಸ್ಕ್. ಅಂಚ ಮುಲ್ತುವೊಲಿ ಕ್ರೂಸ್ ಅಲ್ಪ ಇದು ಮತ್ತೆ ಆ್ಯಕ್ಚುಲಿ ಇರುವತ್ತ ಒಂಜಿ ರೂಪಾಯಿ ಬೋರ್ಡು ಶಾಪಿಂಗ್. ಮತ್ತೆ ಶಾಪಿಂಗ್ ಪಂಡ ಟೀ ಶರ್ಟ್ಸ್.
Twenty two hundred rupees worth ಅದು ಕೊಡು.
Sir, morning sir. Will sir, discount sir,
ಅಂಚನೆ ತೋಲಿ ಓಕೆ ಇವನ್ ಮತ್ತಲುಂಡು ಮ್ಯಾಗ್ನೆಟ್ಸ್ ಮಾತ ಮತ್ತು ತೂಕ ನಮ ಶಾಪಿಂಗ್ ಉಂಡತ one four seven three four fifteen ನಮ್ಮ ಕೋಡೆ ಐನು ಉಂಡ ಪದಿನೈದು. ಸೊ ಇನ್ನಿತ ಬೋರ್ಡಿಂಗ್ ಪಾಸ್ ಬತ್ತಂಡು ಕ್ರೂಸ್ದ ಪೋಯಿ ವಿಂಡೋ ಸೈಡ್ ತಿಕ್ಕುಣ ದಾದ ಅಂದ್ ಗೊತ್ತುಜ್ಜಿ. ಬೊಕೊಂಜಿ ದಾದ ಪಂಡ ನಿಕಲೇನು ಇತ್ತೆ ದಾದ ಮಾರ ಇಡೀ ಕೂಲಿಂಗ್ ಗ್ಲಾಸ್ ಪಾಡೋದಿಲ್ಲ ಅಂದು. ಸೊ ಎನ್ನ ಕಣ್ಣದ ಅವಸ್ಥೆ ಓಡಿ ಕಣ್ಣು ಫುಲ್ ಇನ್ಫೆಕ್ಷನ್ ಆಗ್ತದೆ, ಅದಕ್ಕೋಸ್ಕರ ಪಾಡ್ದೀನಿ. ಸೊ ತಪ್ಪೆನ್ನ ನಕುಲು ನಕ್ಲಿಂದಾಲ ಪಂಡ್ರೆ ಆಪುಜಿ ಅಂಡ್ ಎನ್ನ ಏನು ಪ್ರಾಬ್ಲಮ್ ಬಂದಿನಿ ಪಂಡ ಫುಲ್ ಇನ್ಫೆಕ್ಷನ್ ಆತದ ದಾದ ಅಂದ್ ಗೊಚ್ಚಿ ಟೂ ಡೇಸ್ ಆಂಡ್. ಕ್ರೂಸ್ ಈಮೇಟ್ ಒಂಜುಂಡು ಈಮೇಟ್ ಒಂಜುಂಡು. ಸೊ ನಂಗೆ ಇಂದೇಟೆ ಪೋಯಾರೆ ಪೋಯಿ ಏ ಇಲ್ಲ ಹಾಕೊಂಡು ಹೋಗೋಣ. ಸೊ ಪೋಯಿ ಎಂಟ್ರೆನ್ಸ್ ಮೇಲೆ ಮೇತೆ ಮೇಲೆ ಹೋಗು. ಸೊ ಬೋರ್ಡಿಂಗ್ ಆತ ನಾನಿಂದು ಪಿದಡ್ನಾಗ ತೋಲಿ ಮಾತ ಆಮೇಟುಲ್ಲ ನಮ್ಮ ಟೀಮ್ದಾಗಲು ಮಕ್ಕಳಲ್ಲೇ ನಮ್ಮ ಬೈನಕುಲು. ಸೊ ನಮ್ಮ ಫೆರಿ ಪಿದಂಡ್ ಫೆರಿ ಕ್ರೂಸ್ ಮತ್ತು ಒಂಜಿ ಪಿದೈದ ವ್ಯೂಸ್ ತೋಜ್ಪ ತೂವೊಲಿ. ನಮ್ಮ ಕ್ರೂಸ್ ಅಲ್ಪರ್ದು ಪಿದಡ್ನಿ ಅಂಚನೆ ಪಿದವುದ ವ್ಯೂಸ್ ಒಂಜಿ ಟನಲ್ the ಉಲಾಯಿ ಪೋಪುಂಡು.
Okay, hi, good morning, ladies and gentlemen. Welcome to Cruise Tasik Putrajaya. Thank you for choosing our service. Our journey will begin from Putra Jetty until Seri Gemilang Bridge and we will turn back using the same route. For the safety precaution, safety vests are under your seat. If not available, we have extra at the galley and also at the upper deck. In case of any emergency, please follow the instruction from the captain.
ಅಲ್ಪ ತೂವೊಲಿ ಇತ್ತೆ full complete views ನಿಕ್ಲೆಗ್ Complete picture.
Rear emergency exit are in front also the back of this cruise boat.
Mosque ದೆಪ್ಪರ ಆಯ್ಜಿ
Smoking, vape and alcohol are strictly prohibited at all area inside this cruise boat. Captain on duty this time is Captain Azri. Ladies and gentlemen, on your right side you can see a
ಮಸ್ತ್ ತೂವೊಲಿ ಇಂದು recently ಆದಿನ
Ladies and gentlemen, on your right side you can see a grey color building. It is a Darul Ehsan Palace. Darul Ehsan Palace is for Sultan Selangor, Sultan Sharafuddin Idris Shah Arhan. Putrajaya was formerly known as Perang Besar Estate, which is a part of state in Selangor. And Sultan Selangor once given the Perang Besar Estate to the federal government. And as a reward, they give this palace to him.
ಪಿರವುಡು ಅಕ್ಕೇರ್ದ ಅದನ್ನ ಪನೊಂದುಲ್ಲೆ ನಿಕ್ಲೆ ಕೇನುಂಡು ಇಜ್ಜಂದು ಗೊತ್ತುಜಿ.
Ladies and gentlemen, for information, Putrajaya has been divided into two parts, which is on your right side is a mainland and on your left side is a Court Island. The ten bridges was connected.
ಎಡ್ಡೆ ವ್ಯೂ ಸಿಕ್ಕೊಂದುಂಡು. ಇದು ಬ್ರಿಡ್ಜ್
ಭರತ್ ಬ್ರೋ, ರೇಷ್ಮೆ ಬರುತ್ತೆ ಅಂದ್ಬಿಟ್ಟು ಇನ್ಸ್ಟಾ
ಬ್ರಿಡ್ಜ್ ತೂವೊಲಿ ಅಂಚನೆ ತೂಲೆ ಆಮೇತ ವ್ಯೂಸ್ಲ ಎಂಚ ತೋಜೊಂದುಂಡು
ಹಾ
ಬಾರಿ ಲಾಯ್ಕ್ ತೋಜೊಂದುಂಡು. ಅಂಚನೆ ಎತ್ತದೊಲೆ ಮೂಲು
ಇಲ್ಲ, ಇದು ಕ್ರಾಸ್ ಆದ್ರೆ ನಮ್ಗೆ ಹಿಂದೆ ಬರುತ್ತೆ ವ್ಯೂ ಅನ್ಸುತ್ತೆ ಇದು.
ತೂವೊಲಿ ಬ್ರಿಡ್ಜ್ ದ
ಸರಿ ಬರ್ತಾ ಇಲ್ಲ ಬ್ರೋ. ಬ್ರೋ, ನಾನು ತೆಗಿತೀನಿ, ನೀನು ತೆಗಿ.
ತೂವೊಲಿ ಬ್ರಿಡ್ಜ್.
ಪಾಸ್ ಆಗ್ಲಿ ತಡಿ. ಅಲ್ಲಿ.
ಸೊ ಬ್ರಿಡ್ಜ್ ತೂವೊಲಿ ಪಿರವುಡು ಪಾಸ್ ಆವೊಂದುಂಡು. ಅಂಚನೆ ಬರ್ಪೆನ ಇಜ್ಜನ ದಾದನ ಗೊತ್ತಿಜ್ಜಿ. ಅಂಚನೆ ಎದುರು ತೂವೊಲಿ ಎದುರು ಇವನ್ ನಲ್ಲ ಮಸ್ತ್ ಆರ್ಕಿಟೆಕ್ಚರ್ಸ್ ಉಂಡು. ತೂವೊಲಿ ಒಂಜೊಂಜಿ ಬಿಲ್ಡಿಂಗ್ಸ್ ಎಂಚ ಉಂಟು ಪಂಡ
वन साइड
ಗಾಳಿ ಒಟ್ರಾಸಿ ಉಂಟು.
ಸರ್.
ಗಾಳಿಡ್ ಕೇನುಂಡು ಇಜ್ಜ ಗೊತ್ತುಜ್ಜಿ. ಸೊ ಅಂಚನೆ ಪಿರೋಡು ನನೊಂಜಿ ಬ್ರಿಡ್ಜ್ ತೂವೊಲಿ. ಬ್ರಿಡ್ಜ್ ನನೊಂಜಿ ತೋಜುಂಡು. ಅಂಚ ನನೊಂಜಿ ಬ್ರಿಡ್ಜ್ ತೂವೊಲಿ. ಮೂಜಿ ಬ್ರಿಡ್ಜ್ ಆಂಡ್. ಅಂಚನೆ ಆಮೇಟ ಬಿಲ್ಡಿಂಗ್ ಮಾತ ಫೋಟೋ ಉಲ್ಲೆರ್. ಮತ್ತೆ ಬೈದಿನ ಐಕೆ ಪೋನಗದಾಲ ಮುಲ್ಪದ ಮಣ್ಣು ಕೊನೆರ ಫೋಟೋ ತೆಗೊಂಡು. ಸೊ ಅಲ್ಪ ತೂವೊಲಿ ನನೊಂಜಿ ಬ್ರಿಡ್ಜ್. ಆ ಬ್ರಿಡ್ಜ್ ದ ಮಿತ್ತ್ ಬ್ರಿಡ್ಜ್.
ಬ್ರೋ, ಫೋಟೋ ಹಿಡಿ ಅಂದ್ರೆ ಏನು?
One more.
सीधा ले भाई, सीधा।
ಕಾಣ್ತಿದೆ ನಾನು.
ಸೊ ವಿಷಯದ ಪಂಡ ಫೋಟೋ ದೆತ್ತಿನಾತ್ ಯಾವುಜಿ ಅಂಚದ ನನ್ನ ಎಂಕುಲು ತಿರ್ತ ಪೋಯಿ ಮುಲ್ಪ ಮೊಕ್ಲೊಟ್ಟಿಗೆ ಯಾವಂದು ಒಂಜೊಂಜಿ ಪೊಣ್ಣುಲು ಫೋಟೋ ದೆಪ್ಪೆರ್ ದಾದ ಪಂಡ ಒಂಜಿ ಐವ ಫೋಟೋ ದೆಪ್ಪೆರ ಪೋಯ್ ನಮ ತಿರ್ತು. ಬಟ್ ಉಲಾಯಿ ಬತ್ತ. ಓ ಇಂದು ಎದುರುಡ್ಲ ದಿಂಜಿದೇರು ತೂವೊಲಿ ಇದು ಕ್ರೂಸ್ ಉಲಾಯಿ. ಸೊ ಕ್ರೂಸ್ ಪಿದೈ ಬತ್ತ ನನ ಇತ್ತೆ ನೆಕ್ಸ್ಟ್ ಉಂಡು ಇನಿ ಮಧ್ಯಾಹ್ನ ಮುಟ್ಟ ಉಂಡು. ದಾಯೆ ಎಂಕ್ಲೆನ ಅವಾರ್ಡ್ ಫಂಕ್ಷನ್ ಉಪ್ಪುನು ಈವ್ನಿಂಗ್. ಸೊ ಪೊಯ್ ಇತ್ತೆ ನಮ್ಮ ನೆಕ್ಸ್ಟ್ ಪೋವೊಂದುಲ್ಲ ಮಾಸ್ಕ್. ಯಾಕಂದ್ರೆ ದೂರ ತೋಜ್ಪಾಯೆ, ಇತ್ತ ಕೈತಲ್ ಪೋ ತೋಜ್ಪಾವೆ ತೂಕ. ಕುಡ್ಲಡ್ ಡಿ ಮಾರ್ಟ್ ಉಂಡತ್ತ, ಅಂಚನೆ ಮೂಲು ಕುಡ್ಲಡತ್ತ ಇಂಡಿಯಾಡ್. ಸೊ ಟಿ ಮಾರ್ಟಿಗೆ ಇದೊಂಜಿ ಫ್ರೂಟ್ಸ್ ಬಾರಿ ಮುಲ್ಪ ಫೇಮಸ್ ಉಂಡು. ಆಯ್ತು, ಐಸ್ ಕ್ರೀಮ್ ಎಂಕ್ ಪೆಲಕಾಯಿ ಲಾಗ ಆಪುಂಡು. ಒಂಜಿ ಮಾಸ್ಕ್ ನನೊಂಜಿ ಆಂಗಲ್ಡ್ ತೂಲೆ ಏತ್ ಮಲ್ಲ ಉಂಡು ಪಂಡ ಐತ ಡೂಮೆ ಆತ್ ಮಲ್ಲ ಉಂಡು. ನನೊಂಜಿ ಮೇನ್ ವ್ಯೂ ಪಾಯಿಂಟ್ ಲೆಕ ಉಂಡು. ಸೊ ಮುಲ್ಪರ್ದ್ ಅವು ತೂವೊಲಿ ಒಂಜಿ ಬಿಲ್ಡಿಂಗ್ ಅಂಚ ತೋಜುಂಡು. ಯಾನ್ ಪನ್ಲೆಕನೆ ಇಂದು ಮುಲ್ತ ಪುತ್ರ ಮಾಸ್ಕ್ ಅಂದ್. ಇಂದೆತ ಪುದರ್ ಪುತ್ರಜಯ. ಪುತ್ರಜಯದ ಪಂಡ ದುಂಬುದೊಂಜಿ ಮುಲ್ತ ಪ್ರೆಸಿಡೆಂಟ್ ಇತ್ತೆರ್, ಅರ್ನ ಪುದರ್ ಪುತ್ರ ಅಂದ್ ಬರ್ಪುಂಡು. ಪುತ್ರ ಪಂಡ ಮಗೆ ಪಂಡ ಪ್ರಿನ್ಸ್. ಅಂಚನೆ ಜಯ ಪಂಡ ಸಂಸ್ಕೃತದ ವರ್ಡ್ಸ್ ಮಾತ. ಜಯ ಪಂಡ ವಿಕ್ಟ್ರಿ ಇಂದ್. ಸೊ ಮಾತ ಸೇರ್ದು ಈ ಪ್ಲೇಸ್ಗ್ ಪುತ್ರಜಯ ಅಂದಿತ್ತೇರು. ಪುತ್ರಜಯ ದಾಯೆ ಪಂಡ ಮುಕ್ಲನ ದುಂಬು ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಇತ್ತಿನಿ, ಆಫೀಸ್ ಪಂಡ ಪ್ಲೇಸ್ ಇತ್ತಿನಿ ಮಾತ ಕೌಲಾಲಂಪುರ್ಡು. ಐಡ್ದ ಬೊಕ್ಕ ದಾದ ಮಲ್ತೇರು ನೈನ್ಟೀನ್ ನೈಂಟಿ ಫೈವ್ ಮುಲ್ಪ ಶಿಫ್ಟ್ ಮಲ್ತೇರು. ಸೊ ತೂವೊಲಿ ಅಲ್ಪ ಪಿರವುಡು ಆಫೀಸ್ ಉಂಡು, ಅಡ್ಮಿನಿಸ್ಟ್ರೇಟಿವ್ ಆಫೀಸ್ಲ. ಏತ್ ಮಲ್ಲ ಉಂಡು ಪಂಡ ಅವು ಆತ್ ದೂರ ಮುಟ್ಟ ಪೋಡು, ಆತ್ ಮಸ್ತ್ ಇಂದೆಟ್ ಉಂಡು. ಅಂಚನೆ ಮುಲ್ಪ ಮಾಸ್ಕ್ ತೂವೊಲಿ. ಅಂಚನೆ ಮುಲ್ಪ ಮಾತ ಇವನ್ ಮುಲ್ತ ದಾದ ಪಂಡ ಫೋರ್ಟೀನ್ ಸ್ಟೇಟ್ಸ್, ಸ್ಟೇಟ್ಸ್ ಪಂಡ ಒಂಜಿ ಟೆರಿಟರಿ, ಫೋರ್ಟೀನ್ ಟೆರಿಟರಿ ಉಂಡು. ಐತ ಫ್ಲಾಗ್ ಮಾತ ಪಾಡ್ದೆರ್. ಅಲ್ಪ ಮೇನ್ ಉಪ್ಪುನ ಅವು ಮಲೇಷ್ಯಾದ ಫ್ಲಾಗ್. ಸೊ ತೂಕ ನನೊಂಜಿ ಎದುರೊಂಜಿ ಫೋಟೋ ಪಾಯಿಂಟ್ ಉಂಡು, ಅಡೆ ಪೋದು ಬರ್ಕ. ಸೊ ಯಾನ್ ಪಂದಿತ್ತೆ ಪುತ್ರಜಯ ಅಂದ್. ಸೊ ಮುಲ್ಪದ ಓಲಿ ಏತ್ ಮಲ್ಲ ನೇಮ್ ಪಾಡ್ದೆರಂದು. ಅಂಚದ ಕೆಲವು ಭಾಷೆ ಜನಲ ಉಪ್ಪ ಇಂಚಿನ ದಾಲ ಮಲ್ಪೆರ ಆಪುಜಿ ಪಂಡದುಲೆ ಅಡ್ಡ ಬರ್ಪೆರ್ ಕ್ಯಾಮರಾಗ್.
ಹಾ ಸೊ ತೂವೊಲಿ ಮುಲ್ತ ದೊಂಬುಲ ಊರ್ದ ಲೆಕ್ಕನೆ ಉಂಡು. ಅಂಚಾದ್ ಒಟ್ಟಾರೆ ಸೆಕೆ ಆವೊಂದುಂಡು. ನನ್ನ ಬಸ್ ಒಂಜಿ ಪುಣ್ಯಗೆ ಎ ಸಿ ಕೊಡ್ತಾರೆ, ಅಂಚಾದ್ ದಾಲ ಪ್ರಾಬ್ಲಮ್ ಇಜ್ಜಿ. ನನ್ನ ಮುಲ್ಪಡ್ದು ಪಿದಡ್ನು ವನಸುಗು ಮಧ್ಯಾಹ್ನದ. ನನ್ನ ರಡ್ಡ್ ದಿನ ಮೂಜಿ ದಿನ ಉಂಡು ಇಲ್ಲದ ವನಸು ನೋಡೋಣ. ದಾಯೆಪಂಡ ಮುಲ್ಪದ ಇತ್ತಿನ ರೊಟ್ಟಿ ನಾನು ಬೊಕ ವೈಟ್ ರೈಸ್ ಆಪುಜಿ ತಿನ್ರೆ. ಅಂಚನೆ ಮುಲ್ತ ವೆದರ್ಗದ ಹೆಂಗೆ ಶೀತಲ ಆತದೆ. ಸೊ ಮುಲ್ಪಡ್ದ ನನ್ನ ಪಿದಡ್ಗ ಇಂತ ಈ ವಿಡಿಯೋ ಇಡೆಗೆ ಏನು ಮಲ್ತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ಸೊ ನೆಕ್ಸ್ಟ್ ವಿಡಿಯೋ ಗಾಡಿ ಮಟ್ಟ take care, bye bye, see ya.